ಒಂದ್ ನಿಮಿಷ ಇರಮ್ಮ. ಇದು ಇದು Karnataka, ಇದು Karnataka madam.
One second. You have not given me employment. You have okay. So this is India.
ಹಾ ಹಾ India ಅದು ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. This is India. I will not. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ I rule ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡ್ಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡ್ಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಕು ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು
ಒಂದ್ ನಿಮಿಷ.
I will not speak
ಕನ್ನಡನೇ ಬರಲ್ಲ, ಸುಮ್ಕಿರಿ ಸರ್.
ಹಾ, ಕನ್ನಡನೇ ಬರಲ್ಲ.
Kannada. नहीं,
ಬರಲ್ಲ, ಒಂಚೂರು ಬರಲ್ಲ,
ಸರ್,
I will not speak Kannada.
ಸುಳ್ಳು ಹೇಳೋದ್ ಬೇಡ ಅವ್ರಿಗೆ.
Account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ ಬ್ರಾಂಚ್.
I will not speak.
ನೀವು ಮಾತಾಡಲ್ಲ ಮೇಡಮ್.
ಒಂದ್ ಸ್ವಲ್ಪನೂ ಬರಲ್ಲ ಅವ್ರಿಗೆ.
I don't know.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ.
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು ಬರ್ತಲ್ಲ.
ದಯವಿಟ್ಟು ನೀವು ಇದನ್ನ ಎಲ್ಲಾರು ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ.
ಅಯ್ಯೋ ಅಣ್ಣ, ಸುಮ್ನೆ
ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ please please.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ,
ಅವ್ರಿಗೆ
Okay, I don't know.
Kannada ಮಾತಾಡೋದೇ ಇಲ್ಲ.
I will never speak Kannada.
ಮೇಡಮ್.
ಓಹೋ, ಸೂಪರ್ ಮೇಡಮ್, ಸೂಪರ್.
ಕನ್ನಡನೇ ಬರಲ್ಲ.
ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ.
ಸುಮ್ನೆ.
ತುಂಬಾ ಉತ್ತಮ ಬಿಡಿ, ಸೂಪರ್.